ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದಲ್ಲಿ ಇಂದು ನಡೆದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಧ್ವಜಾರೋಹಣ ನೆರವೇರಿಸಿ ಶುಭಾಶಯ ಕೋರಿ ಮಾತನಾಡಿದ ತಹಸೀಲ್ದಾರ್ ಪ್ರವೀಣ್ ಹುಚ್ಚನ್ನವರ್, ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹನೀಯರಿಗೆ ನಮನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಶಾಸಕ ಆರ್ ವಿ ದೇಶಪಾಂಡೆ ಅವರು ಮಾತನಾಡಿ, ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹನೀಯರ ಆದರ್ಶ ನಮ್ಮೆಲ್ಲರಿಗೂ ಮಾರ್ಗದರ್ಶನ. ಪರಕೀಯರ ವಶದಲ್ಲಿದ್ದ ಭಾರತ ದೇಶವನ್ನು ಸ್ವತಂತ್ರವಾಗಿಸಿದ ಮಹನೀಯರ ನೆನೆಸುವುದು ಈ ಸಂಭ್ರಮ. ಪ್ರತಿದಿನವೂ ನಾವು ಮಾಡುವ ಕೆಲಸ ಕಾರ್ಯದಲ್ಲಿ ಶ್ರದ್ಧೆಯಿಂದ ಸಲ್ಲಿಸುವ ನಮ್ಮ ದೇಶ ಪ್ರೇಮ ದಿನನಿತ್ಯವೂ ಹಬ್ಬವಾಗಿ ಆಚರಿಸೋಣ. ಅದೇ ರೀತಿ ಸರ್ಕಾರದ ಅಧಿಕಾರಿಗಳು ಪ್ರಜೆಗಳ ಸೇವಕರು ಎಂದು ಶ್ಲಾಘನೆ ವ್ಯಕ್ತಪಡಿಸಿ ತಮ್ಮ ಹಿತನುಡಿಯಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಚುನಾಯಿತ ಪುರಸಭೆ ಸದಸ್ಯರು, ಗಣ್ಯರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಘೋಟ್ನೇಕರ್, ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರು, ತಾಲೂಕಾ ಆಡಳಿತ ಹಾಗೂ ಪುರಸಭೆ ಸಿಬ್ಬಂದಿ ವರ್ಗದವರು, ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕರು, ಕನ್ನಡ ಪರ ಸಂಘಟನೆಯವರು, ಸಂಸ್ಥೆಯವರು ಹಾಗೂ ಸಾರ್ವಜನಿಕರು ಭಾಗಿಯಾಗಿದ್ದರು.
ಮಾನ್ಯ ಪಿ ಎಸ್ ಐ ಅವರಿಂದ ಗೌರವ ರಕ್ಷೆಯನ್ನ ಪಡಿತಾ ಇದ್ದಾರೆ ಮಾನ್ಯ ತಹಶೀಲ್ದಾರ್ ಸರ್ ಅವರು. ಗೌರವ ರಕ್ಷೆಯನ್ನ ಸಲ್ಲಿಸಿರುವ.
ನಮ್ಮ ದೇಶದಲ್ಲಿರುವ ಜಾತಿ, ಮತ, ವರ್ಣ, ಭಾಷೆ, ಪ್ರಾಂತ್ಯ ಭೇದಗಳನ್ನು ಮರೆತು ನಾವೆಲ್ಲರೂ ಒಂದೇ ಎಂಬ ಭಾವೈಕ್ಯತೆಯ ಭಾವನೆಯನ್ನು ಮೂಡಿಸುತ್ತದೆ. ಜೊತೆಗೆ ದೇಶ ಪ್ರೇಮ ಮೌಲ್ಯ ಬೆಳೆಯುತ್ತದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಬ್ರಿಟಿಷರು ನಮ್ಮ ದೇಶಕ್ಕೆ ವ್ಯಾಪಾರ ಉದ್ದೇಶದಿಂದ ಬಂದು ಭಾರತದಲ್ಲಿ ಇದ್ದಂಥ ಆಗಿನ ಅರಸರ ಒಳಜಗಳದ ದುರುಪಯೋಗ ಪಡೆದುಕೊಂಡು ಅವರು ನಮ್ಮ ಪೂರ ಆಡಳಿತ ಚುಕ್ಕಾಣಿಯನ್ನ ಅವರೇ ಹಿಡಿದು ಸುಮಾರು ಎರಡು ನೂರು ವರ್ಷಗಳಲ್ಲಿ ನಮ್ಮ.
ಸ್ವಾತಂತ್ರ್ಯ ದಿನ ಆಚರಿಸ್ತಾ ಇದ್ದೇವೆ.
ಮತ್ತೊಂದು ಕಡೆ ಮಕ್ಕಳು ತಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಆಗಬಾರದು. ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರದ ಸ್ವಾಭಿಮಾನ ಕಾಣಿಸ್ಬೇಕು, ರಾಷ್ಟ್ರಕ್ಕೆ ಗೌರವ ಕಾಣಿಸ್ಬೇಕು. ತ್ಯಾಗ ಮತ್ತು ಬಲಿದಾನ ಮಾಡಿದ ಜನರ ಬಗ್ಗೆ ಅಭಿಮಾನ, ಹೆಮ್ಮೆ ನಮ್ಮೆಲ್ಲರಿಗೂ ಇರಬೇಕು. ಲಕ್ಷಾವಧಿ ಜನ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ನಾಯಕತ್ವದಲ್ಲಿ, ಪೂಜ್ಯ ಸುಭಾಷ್ ಚಂದ್ರ ಬೋಸ್ ಅವರ ನಾಯಕತ್ವದಲ್ಲಿ ತ್ಯಾಗ ಬಲಿದಾನ ಕೊಟ್ಟಿದ್ದಾರೆ. ಹಾಗಾಗಿ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಅದರ ಲಾಭ ನಾವು ಪಡ್ಕೊಳ್ತಾ ಇದ್ದೇವೆ. ನಾವೇನು ಕಷ್ಟಪಟ್ಟಿಲ್ಲ. ಅದು ಇವತ್ತು ನಾವು ಶಿಸ್ತಿನ ಉಳಿದಿದ್ದೇವೆ. ಹದಿನೈದು ಆಗಸ್ಟ್ ಮತ್ತು ಇಪ್ಪತ್ತಾರು ಜನವರಿ ಎರಡೂ ನಮ್ಮ ಸಂವಿಧಾನದಲ್ಲಿ ಬಹಳ ಪವಿತ್ರವಾದ ದಿನ. ದೇಶ, ಭಾರತ ರಾಷ್ಟ್ರ ಎಲ್ಲ ಹಂತದಲ್ಲಿ ಪ್ರಗತಿ ಮಾಡ್ತಾ ಇದೆ. ಆದರೆ ಸಾಲದು, ದೇಶದ ಜನಸಂಖ್ಯೆ ಸಹ ಹೆಚ್ಚಾಗ್ತಾ ಇದೆ.